ಎಲ್ಲರಿಗೂ ನಮಸ್ಕಾರ. ನಿಮ್ಮ ಮನೆಯಲ್ಲಿ ಈ ವಸ್ತುಗಳು ಇದ್ದರೆ ಕುಬೇರ ಖಂಡಿತವಾಗಿಯೂ ನಿಮ್ಮ ಮನೆಯಲ್ಲಿರುತ್ತಾನೆ. ಕುಬೇರನ ಕೃಪೆ ನಿಮ್ಮ ಮೇಲಿದೆ. ನಾವು ನಮ್ಮ ಮನೆಯಲ್ಲಿ ಕೆಲವು ವಸ್ತುಗಳನ್ನು ನಮಗೆ ತಿಳಿಯದೆ ಸಂಗ್ರಹಿಸುತ್ತೇವೆ. ಅವು ಖಂಡಿತವಾಗಿಯೂ ದೇವರುಗಳ ಆಶೀರ್ವಾದ ಮತ್ತು ದೇವರುಗಳು ನಮ್ಮ ಮನೆಯಲ್ಲಿ ಆ ವಸ್ತುಗಳನ್ನು ನಮಗೆ ತಿಳಿಯದೆ ಸಂಗ್ರಹಿಸುವಂತೆ ಮಾಡುತ್ತಾರೆ. ಅದಕ್ಕಾಗಿಯೇ ಕುಬೇರನ ಕೃಪೆ ನಮ್ಮ ಮೇಲೆ ಇದ್ದರೆ ಮನೆಯಲ್ಲಿ ಯಾವ ರೀತಿಯ ವಸ್ತುಗಳು ಇರುತ್ತವೆ? ಈ ವಿಡಿಯೋದಲ್ಲಿ ಪೂರ್ಣವಾಗಿ ಕಂಡುಹಿಡಿಯೋಣ. ವಾಸ್ತುಶಾಸ್ತ್ರ ಬಹಳ ಮುಖ್ಯ. ನಮ್ಮ ಮನೆಯ ವಾಸ್ತು ಸರಿಯಾಗಿಲ್ಲದಿದ್ದರೆ ಕುಟುಂಬದಲ್ಲಿ ಅನೇಕ ಸಮಸ್ಯೆಗಳು ಪ್ರಾರಂಭವಾಗುತ್ತವೆ. ಮನೆಯ ವಾಸ್ತು ಚೆನ್ನಾಗಿದ್ದರೆ ಮಾತ್ರ ನಿಮ್ಮ ಇಡೀ ಮನೆ ಸಂಪತ್ತಿನಿಂದ ತುಂಬಿರುತ್ತದೆ. ಇಲ್ಲದಿದ್ದರೆ ಆರ್ಥಿಕ ಸಮಸ್ಯೆಗಳು ಉದ್ಭವಿಸುತ್ತವೆ. ನಿಮ್ಮ ಮನೆಯಲ್ಲಿ ಬಹಳಷ್ಟು ಹಣ ಇರಬೇಕೆಂದು ನೀವು ಬಯಸಿದರೆ ಎಲ್ಲರೂ ಕೆಲವು ವಾಸ್ತು ನಿಯಮಗಳನ್ನು ಪಾಲಿಸಬೇಕು. ಆದಾಗ್ಯೂ ನೀವು ವಾಸ್ತು ಪ್ರಕಾರ ನಿಮ್ಮ ಮನೆಯಲ್ಲಿ ಕೆಲವು ಪ್ರಮುಖ ವಸ್ತುಗಳನ್ನು ಇರಿಸಿದರೆ ನಿಮ್ಮ ಮನೆಗೆ ಬಹಳಷ್ಟು ಹಣ ಬರುತ್ತದೆ. ಆ ಕುಬೇರನ ಕೃಪೆಯಿಂದ ನೀವು ಕೋಟ್ಯಾಧಿಪತಿಯಾಗುತ್ತೀರಿ ಎಂದು ವೇದ ವಿದ್ವಾಂಸರು ಹೇಳುತ್ತಾರೆ. ಮನೆಯ ಮುಖ್ಯ ದ್ವಾರವು ಬಹಳ ಮುಖ್ಯ. ನಮ್ಮ ಮನೆಯ ಸಿಂಹದ ಬಾಗಿಲು ಆದಾಯವನ್ನು ಪ್ರತಿನಿಧಿಸುತ್ತದೆ. ಆದ್ದರಿಂದ ನಿಮ್ಮ ಮನೆಯ ಮುಂಭಾಗದ ಬಾಗಿಲು ಪೂರ್ವ ಅಥವಾ ಉತ್ತರಕ್ಕೆ ಮುಖ ಮಾಡಿದರೆ ತುಂಬಾ ಒಳ್ಳೆಯದು. ಮನೆಯ ಮುಂದೆ ಯಾವುದೇ ದೊಡ್ಡ ಮರಗಳು ಇರಬಾರದು. ಮನೆಯ ಮುಂಭಾಗವನ್ನು ಯಾವಾಗಲೂ ಸ್ವಚ್ಛವಾಗಿಡಬೇಕು. ಗೋಶಾಲೆಯಲ್ಲಿ ಮೂವತ್ಮೂರು ಕೋಟಿ ದೇವರುಗಳು ವಾಸಿಸುತ್ತಾರೆ. ಆದ್ದರಿಂದ ನಿಮ್ಮ ಪೂಜಾ ಕೋಣೆಯಲ್ಲಿ ಖಂಡಿತವಾಗಿಯೂ ಒಂದು ಸಣ್ಣ ಗೋಶಾಲೆಯ ವಿಗ್ರಹವನ್ನು ಇರಿಸಿ. ಆಗ ನಿಮ್ಮ ಮನೆಯಲ್ಲಿ ಯಾವುದೇ ಸಮಸ್ಯೆಗಳಿಲ್ಲ. ಅಲ್ಲದೆ ಪೂಜಾ ಕೋಣೆಯಲ್ಲಿ ಶಿವಲಿಂಗವಿದ್ದರೆ ಅದು ತುಂಬಾ ಒಳ್ಳೆಯದು. ಯಾವುದೇ ಮನೆಯಲ್ಲಿ ಶಿವಲಿಂಗವಿದ್ದರೆ ಅಂತಹ ಮನೆಗಳಲ್ಲಿ ಖಂಡಿತವಾಗಿಯೂ ಶಿವನ ಆಶೀರ್ವಾದ ಇರುತ್ತದೆ. ಅಲ್ಲದೆ ಪ್ರತಿಯೊಬ್ಬರೂ ಖಂಡಿತವಾಗಿಯೂ ತುಳಸಿ ಗಿಡ ಮತ್ತು ಅಲೋವೆರಾ ಗಿಡವನ್ನು ಬೆಳೆಸಬೇಕು. ಇದರಿಂದ ಅದು ನಿಮ್ಮ ಮನೆಯಲ್ಲಿ ಚೆನ್ನಾಗಿ ಒಟ್ಟಿಗೆ ಬರುತ್ತದೆ. ಈಗ ನಿಮ್ಮ ಮನೆಯ ನಿರ್ಮಾಣದಲ್ಲಿ ಮಲಗುವ ಕೋಣೆ ಬಹಳ ಮುಖ್ಯ. ನಿಮ್ಮ ಮಕ್ಕಳು ನಿಮ್ಮ ಮನೆಯಲ್ಲಿ ಪರೀಕ್ಷೆಗಳು, ಉದ್ಯೋಗಗಳು ಮತ್ತು ಇತರ ವಿಷಯಗಳಲ್ಲಿ ಯಶಸ್ವಿಯಾಗಲು ಬಯಸಿದರೆ ನಿಮ್ಮ ಮಲಗುವ ಕೋಣೆಯ ವಾಸ್ತು ಚೆನ್ನಾಗಿರಬೇಕು. ಆದ್ದರಿಂದ ನೀವು ಮಲಗುವ ಕೋಣೆಯನ್ನು ದಕ್ಷಿಣ ಅಥವಾ ಪಶ್ಚಿಮ ದಿಕ್ಕಿನಲ್ಲಿ ಜೋಡಿಸಬೇಕು. ಈಗ ಮಲಗುವ ಕೋಣೆಯಲ್ಲಿ ಮಲಗುವಾಗ ನೀವು ನಿಮ್ಮ ತಲೆಯನ್ನು ದಕ್ಷಿಣ ದಿಕ್ಕಿಗೆ ಇರಿಸಿ ಮಲಗಬೇಕು. ಆದರೆ ನೀವು ತಪ್ಪಾಗಿ ಕೂಡ ಉತ್ತರ ದಿಕ್ಕಿಗೆ ತಲೆ ಇಟ್ಟು ಮಲಗಬಾರದು. ವಾಸ್ತು ಪ್ರಕಾರ ಮನೆಯ ದಕ್ಷಿಣ ದಿಕ್ಕಿನಲ್ಲಿ ಭಾರವಾದ ವಸ್ತುಗಳನ್ನು ಇಡಬೇಕು. ನೀವು ದಕ್ಷಿಣ ದಿಕ್ಕಿನಲ್ಲಿ ಹಣವನ್ನು ಉಳಿಸಬೇಕು. ನೀವು ವಿದ್ಯುತ್ ಕಂಬಗಳ ಬಳಿ ಮನೆ ನಿರ್ಮಿಸಬಾರದು. ನೀವು ಅಂತಹ ಮನೆಗಳಲ್ಲಿ ವಾಸಿಸಬಾರದು. ಇಲ್ಲದಿದ್ದರೆ ಅದು ನಿಮ್ಮ ಮನೆಗೆ ನಕಾರಾತ್ಮಕ ಶಕ್ತಿಯನ್ನು ಆಕರ್ಷಿಸುತ್ತದೆ. ವಾಸ್ತು ಪ್ರಕಾರ ಮನೆಯ ಉತ್ತರ ದಿಕ್ಕು ಬಹಳ ಮುಖ್ಯ. ಭಗವಾನ್ ಕುಬೇರನು ಉತ್ತರ ದಿಕ್ಕಿನಲ್ಲಿ ನೆಲೆಸಿದ್ದಾನೆ. ಆದ್ದರಿಂದ ನೀವು ಉತ್ತರ ದಿಕ್ಕನ್ನು ಸ್ವಚ್ಛವಾಗಿಟ್ಟುಕೊಳ್ಳಬೇಕು. ಇಲ್ಲದಿದ್ದರೆ ನಿಮ್ಮ ಇಡೀ ಮನೆ ಸಾಲದ ಸಮಸ್ಯೆಗಳಿಂದ ತುಂಬಿರುತ್ತದೆ. ವಾಸ್ತು ಪ್ರಕಾರ ನಿಮ್ಮ ಮನೆಯಲ್ಲಿ ಏನೇ ಇರಲಿ ಅಥವಾ ಇಲ್ಲದಿರಲಿ, ನಿಮ್ಮ ಮನೆಯ ಈಶಾನ್ಯದಲ್ಲಿ ಸಣ್ಣ ಅಕ್ವೇರಿಯಂ ಅನ್ನು ಇರಿಸಿ. ಅಕ್ವೇರಿಯಂನಲ್ಲಿ ಮೀನುಗಳನ್ನು ಸಾಕುವುದರಿಂದ ನಿಮ್ಮ ಮನೆಗೆ ಅದೃಷ್ಟ ಬರುತ್ತದೆ. ಅಂತಹ ಮನೆಗಳಿಗೆ ಬಹಳಷ್ಟು ಹಣ ಹರಿದು ಬರುತ್ತದೆ. ಅಲ್ಲದೆ ನಿಮ್ಮ ಮನೆಯ ದ್ವಾರದ ಹೊರಗೆ ಗಣೇಶನ ಚಿತ್ರವನ್ನು ಇಡಲು ಮರೆಯದಿರಿ. ನಿಮ್ಮ ಮನೆಯ ಪ್ರವೇಶದ್ವಾರದಲ್ಲಿ ಗಣೇಶನ ಚಿತ್ರವಿದ್ದರೆ ನಿಮ್ಮ ಮನೆಯ ಮೇಲೆ ಕೆಟ್ಟ ದೃಷ್ಟಿ ಬೀಳುವುದಿಲ್ಲ.
ನೀವು ಆಗ್ನೇಯ ದಿಕ್ಕಿನಲ್ಲಿ ಮನಿ ಪ್ಲಾಂಟ್ ಬೆಳೆಸಿದರೆ ಅಂತಹ ಮನೆಗಳಲ್ಲಿ ಇಡೀ ಕುಟುಂಬವು ಯಾವುದೇ ಹಣದ ಸಮಸ್ಯೆಗಳಿಲ್ಲದೆ ಸಂಪತ್ತಿನಲ್ಲಿ ವಾಸಿಸುತ್ತದೆ. ನಿಮ್ಮ ಪೂಜಾ ಕೊಠಡಿಯಲ್ಲಿರುವ ದೇವರ ಚಿತ್ರಗಳನ್ನು ಪರಸ್ಪರ ಎದುರಿಸಬಾರದು. ಮೃತರ ಫೋಟೋಗಳನ್ನು ಪೂಜಾ ಕೊಠಡಿಯಲ್ಲಿ ಇಡಬಾರದು. ಇತ್ತೀಚಿನ ದಿನಗಳಲ್ಲಿ ಅನೇಕ ಜನರು ಅಮೃತಶಿಲೆಯಿಂದ ಪೂಜಾ ಕೊಠಡಿಯನ್ನು ನಿರ್ಮಿಸುತ್ತಿದ್ದಾರೆ. ಆದಾಗ್ಯೂ, ಯಾವುದೇ ಸಂದರ್ಭಗಳಲ್ಲಿ ಅಮೃತಶಿಲೆಯಿಂದ ಪೂಜಾ ಕೊಠಡಿಯನ್ನು ಮಾಡಬಾರದು. ಮರದಿಂದ ಪೂಜಾ ಕೊಠಡಿಯನ್ನು ನಿರ್ಮಿಸುವುದು ಉತ್ತಮ. ಅಡುಗೆಮನೆ ಅಥವಾ ಮಲಗುವ ಕೋಣೆಯಲ್ಲಿ ಪೂಜಾ ಕೊಠಡಿಯನ್ನು ನಿರ್ಮಿಸಬಾರದು. ಆದಾಗ್ಯೂ, ನಿಮ್ಮ ಪೂಜಾ ಕೊಠಡಿಯಲ್ಲಿ ನೀವು ಶಿವ ಮತ್ತು ಪಾರ್ವತಿಯ ಚಿತ್ರ, ಆನೆಗಳೊಂದಿಗೆ ಲಕ್ಷ್ಮೀ ದೇವಿಯ ಚಿತ್ರ ಮತ್ತು ಸೀತಾ ಮತ್ತು ರಾಮನ ಪಟ್ಟಾಭಿಷೇಕದ ಚಿತ್ರವನ್ನು ಹೊಂದಿರಬೇಕು. ಈ ಮೂರು ಚಿತ್ರಗಳು ನಿಮ್ಮ ಪೂಜಾ ಕೊಠಡಿಯಲ್ಲಿದ್ದರೆ ಮಾತ್ರ ನಿಮ್ಮ ಪೂಜೆಗಳು ದ್ವಿಗುಣಗೊಳ್ಳುತ್ತವೆ. ನಿಮ್ಮ ಪೂಜಾ ಕೊಠಡಿಯಲ್ಲಿರುವ ಲಕ್ಷ್ಮೀ ದೇವಿ ನಿಂತಿರಬಾರದು. ಆದ್ದರಿಂದ ಕಮಲದ ಮೇಲೆ ಕುಳಿತಿರುವ ಲಕ್ಷ್ಮೀ ದೇವಿಯ ಚಿತ್ರವನ್ನು ಮಾತ್ರ ಪೂಜಾ ಕೋಣೆಯಲ್ಲಿ ಇಡಬೇಕು. ನೀವು ತುಂಬಾ ಪವಿತ್ರವಾದ ಪೂಜಾ ಕೋಣೆಯಲ್ಲಿ ಸಣ್ಣ ಶಂಖವನ್ನು ಇಟ್ಟರೆ ನಿಮ್ಮ ಮನೆಯಲ್ಲಿರುವ ಎಲ್ಲಾ ವಾಸ್ತುದೋಷಗಳು ದೂರವಾಗುತ್ತವೆ. ಶಂಖವು ಲಕ್ಷ್ಮಿ ಮತ್ತು ನಾರಾಯಣ ದೇವಿಗೆ ಅತ್ಯಂತ ಪ್ರಿಯವಾದ ವಸ್ತುಗಳಲ್ಲಿ ಒಂದಾಗಿದೆ. ಆದ್ದರಿಂದ ಪೂಜಾ ಕೋಣೆಯಲ್ಲಿ ಶಂಖ ಇದ್ದರೆ ಆರ್ಥಿಕ ಸಮಸ್ಯೆಗಳು ಮತ್ತು ಆರೋಗ್ಯ ಸಮಸ್ಯೆಗಳು ದೂರವಾಗುತ್ತವೆ. ಅಲ್ಲದೆ, ನೀವು ತಿನ್ನುವಾಗ ನೀವು ಕೆಲವು ನಿಯಮಗಳನ್ನು ಪಾಲಿಸಬೇಕು. ನೀವು ಪೂರ್ವಕ್ಕೆ ಮುಖ ಮಾಡಿ ಕುಳಿತು ಊಟ ಮಾಡಿದರೆ ನಿಮ್ಮ ಜೀವನ ಹೆಚ್ಚಾಗುತ್ತದೆ. ನೀವು ಯಾವುದೇ ಆರೋಗ್ಯ ಸಮಸ್ಯೆಗಳಿಲ್ಲದೆ ದೀರ್ಘ ಮತ್ತು ಆರೋಗ್ಯಕರ ಜೀವನವನ್ನು ನಡೆಸುತ್ತೀರಿ. ಅದೇ ರೀತಿ, ನೀವು ಉತ್ತರಕ್ಕೆ ಮುಖ ಮಾಡಿ ಕುಳಿತು ಊಟ ಮಾಡಿದರೆ ಮನೆಯ ಸಂಪತ್ತು ಬಹಳವಾಗಿ ಹೆಚ್ಚಾಗುತ್ತದೆ. ಆದಾಗ್ಯೂ, ನೀವು ಪಶ್ಚಿಮ ಅಥವಾ ದಕ್ಷಿಣಕ್ಕೆ ಮುಖ ಮಾಡಿ ಕುಳಿತು ಊಟ ಮಾಡಬಾರದು. ಅದೇ ರೀತಿ, ನೀವು ನಿಂತು ಊಟ ಮಾಡಬಾರದು. ಇದು ನಿಮ್ಮ ಮನೆಗೆ ಆರ್ಥಿಕ ತೊಂದರೆಗಳನ್ನು ಉಂಟುಮಾಡುತ್ತದೆ. ನಿಮ್ಮ ಮನೆಯಲ್ಲಿ ನೀರು ಕೆಂಪು ಬಣ್ಣದ್ದಾಗಿದ್ದರೆ ಅದು ತುಂಬಾ ಒಳ್ಳೆಯದು. ಕೆಂಪು ಹಣವನ್ನು ಆಕರ್ಷಿಸುವುದರಿಂದ ನೀವು ಬಳಸುವ ನೀರು ಅಥವಾ ನಿಮ್ಮ ಮನೆಯಲ್ಲಿರುವ ನೀರು ಕೆಂಪು ಬಣ್ಣದ್ದಾಗಿರುವುದನ್ನು ಖಚಿತಪಡಿಸಿಕೊಳ್ಳಿ. ನಿಮ್ಮ ಅಡುಗೆಮನೆಯಲ್ಲಿ ಗ್ಯಾಸ್ ಸಿಲಿಂಡರ್ಗಳನ್ನು ಆಗ್ನೇಯ ದಿಕ್ಕಿನಲ್ಲಿ ಇಡಬೇಕು. ಕಿಟಕಿಗಳನ್ನು ಪೂರ್ವ ದಿಕ್ಕಿನಲ್ಲಿ ಜೋಡಿಸಬೇಕು. ನಿಮ್ಮ ಮನೆಯಲ್ಲಿ ದಕ್ಷಿಣ ದಿಕ್ಕಿನಲ್ಲಿ ಬಾಗಿಲುಗಳು ಅಥವಾ ಕಿಟಕಿಗಳು ಇರದಂತೆ ಎಚ್ಚರವಹಿಸಿ. ಇಲ್ಲದಿದ್ದರೆ ನಿಮ್ಮ ಕುಟುಂಬಕ್ಕೆ ಸಮಸ್ಯೆಗಳು ಎದುರಾಗುತ್ತವೆ. ಸಂಜೆ ಸೂರ್ಯಾಸ್ತದ ನಂತರ ನೀವು ಮನೆಯನ್ನು ಸ್ವಚ್ಛಗೊಳಿಸಬಾರದು. ಸಂಜೆ ನೀವು ಮನೆಯನ್ನು ಸ್ವಚ್ಛಗೊಳಿಸಿದರೆ ನಿಮ್ಮ ಮನೆಯಲ್ಲಿರುವ ಸಂಪತ್ತು ನಾಶವಾಗುತ್ತದೆ. ಅಲ್ಲದೆ, ಸಂಜೆ ಮನೆಯನ್ನು ಕತ್ತಲೆಯಲ್ಲಿ ಇಡಬಾರದು. ವಿಶೇಷವಾಗಿ ಪ್ರತಿದಿನ ಸಂಜೆ ಮನೆಯ ಮುಖ್ಯ ಬಾಗಿಲುಗಳನ್ನು ತೆರೆದಿಡಬೇಕು. ಇಲ್ಲದಿದ್ದರೆ ನಿಮ್ಮ ಮನೆಗೆ ಆರ್ಥಿಕ ಸಮಸ್ಯೆಗಳು ಎದುರಾಗುತ್ತವೆ. ನಿಮ್ಮ ಮನೆಯ ಮುಂದೆ ಒಣಗಿದ ಸಸ್ಯಗಳಿದ್ದರೆ ಅವುಗಳನ್ನು ತಕ್ಷಣ ತೆಗೆದುಹಾಕಿ. ಒಣಗಿದ ಸಸ್ಯಗಳು ನಕಾರಾತ್ಮಕ ಶಕ್ತಿಯನ್ನು ಆಕರ್ಷಿಸುತ್ತವೆ. ವಾಸ್ತುಶಾಸ್ತ್ರದ ಪ್ರಕಾರ ನೀವು ಅಡುಗೆಮನೆಯಲ್ಲಿ ಪೊರಕೆಯನ್ನು ತಪ್ಪಾಗಿ ಇಡಬಾರದು. ಅಡುಗೆಮನೆಯಲ್ಲಿ ಪೊರಕೆ ಇದ್ದರೆ ನಿಮ್ಮ ಕುಟುಂಬವು ಯಾವಾಗಲೂ ಆರೋಗ್ಯ ಸಮಸ್ಯೆಗಳನ್ನು ಹೊಂದಿರುತ್ತದೆ. ಅದೇ ರೀತಿ, ನೀವು ಅಡುಗೆಮನೆಯಲ್ಲಿ ಕಸದ ಡಬ್ಬಿಗಳನ್ನು ಇಡಬಾರದು. ನಿಮ್ಮ ಮನೆಯ ಈಶಾನ್ಯದಲ್ಲಿ ಕಸ ವಿಲೇವಾರಿಯನ್ನು ಹಾಕಿದರೆ ನಿಮ್ಮ ಮನೆ ಅಪಾರ ಸಂಪತ್ತನ್ನು ಗಳಿಸುತ್ತದೆ. ಯಾವುದೇ ಸಂದರ್ಭದಲ್ಲಿ ನೀವು ಈಶಾನ್ಯ ದಿಕ್ಕಿನಲ್ಲಿ ಸ್ನಾನಗೃಹಗಳನ್ನು ನಿರ್ಮಿಸಬಾರದು. ಈಶಾನ್ಯದಲ್ಲಿ ಸ್ನಾನಗೃಹಗಳಿದ್ದರೆ ನಿಮ್ಮ ಮನೆ ತೀವ್ರ ಬಡತನದಿಂದ ತುಂಬಿರುತ್ತದೆ. ಅಲ್ಲದೆ, ನಿಮ್ಮ ಮನೆಯ ಈಶಾನ್ಯದಲ್ಲಿ ಭಾರವಾದ ವಸ್ತುಗಳನ್ನು ಇಡಬಾರದು. ಮನೆ ಹೊಂದುವ ಕನಸು ಕಾಣುವ ಯಾರಾದರೂ ಅಂತಹವರು ಪ್ರತಿ ಶನಿವಾರ ಮನೆಯಲ್ಲಿ ದೀಪ ಬೆಳಗಿಸಿ ನಿಮ್ಮ ಮನೆಯ ಪಶ್ಚಿಮ ದಿಕ್ಕಿನಲ್ಲಿ ಸಣ್ಣ ದೀಪ ಹಚ್ಚಬೇಕು.
ನಿಮ್ಮ ಸ್ವಂತ ಮನೆ ಹೊಂದುವ ನಿಮ್ಮ ಕನಸು ಖಂಡಿತವಾಗಿಯೂ ನನಸಾಗುತ್ತದೆ. ನೀವು ಇನ್ನು ಮುಂದೆ ಆಸ್ಪತ್ರೆಗಳ ಬಳಿ ಮನೆ ನಿರ್ಮಿಸಬಾರದು. ನಿಮ್ಮ ಮಲಗುವ ಕೋಣೆಯಲ್ಲಿ ಯಾವುದೇ ಸಂದರ್ಭದಲ್ಲೂ ಟಿವಿ ಇರಬಾರದು. ಅಲ್ಲದೆ, ಮನೆಯಲ್ಲಿ ಬಳಸುವ ವಿದ್ಯುತ್ ಉಪಕರಣಗಳನ್ನು ಮನೆಯ ಆಗ್ನೇಯದಲ್ಲಿ ಇಡಬೇಕು. ಎಸಿಗಳು, ರೆಫ್ರಿಜರೇಟರ್ಗಳು ಮತ್ತು ಅಂತಹುದೇ ವಸ್ತುಗಳನ್ನು ವಾಯುವ್ಯದಲ್ಲಿ ಇಡಬೇಕು. ಟಿವಿಯನ್ನು ಉತ್ತರ ಅಥವಾ ಪೂರ್ವ ದಿಕ್ಕಿನಲ್ಲಿ ಇಡಬೇಕು. ನಿಮ್ಮ ಮನೆಯಲ್ಲಿ ಬಳಸುವ ಕನ್ನಡಿಯನ್ನು ಪೂರ್ವ ಗೋಡೆ ಅಥವಾ ಉತ್ತರ ಗೋಡೆಯ ಮೇಲೆ ಇಡಬೇಕು. ಆದಾಗ್ಯೂ, ಕನ್ನಡಿಗಳು, ನಿಲ್ಲಿಸಿದ ಗಡಿಯಾರಗಳು, ಹಳೆಯ ಕ್ಯಾಲೆಂಡರ್ಗಳು, ಮುರಿದ ವಸ್ತುಗಳು ಮತ್ತು ಹಳೆಯ ಕಬ್ಬಿಣದ ವಸ್ತುಗಳನ್ನು ಮಲಗುವ ಕೋಣೆಯಲ್ಲಿ ಇಡಬಾರದು. ಇವು ನಿಮ್ಮ ಮನೆಗೆ ನಕಾರಾತ್ಮಕ ಶಕ್ತಿಯನ್ನು ಆಕರ್ಷಿಸುತ್ತವೆ ಮತ್ತು ಮನೆಯನ್ನು ಬಡತನದಿಂದ ತುಂಬುತ್ತವೆ. ನೀವು ಈ ವಿಡಿಯೋವನ್ನು ಇಷ್ಟಪಟ್ಟರೆ ಲೈಕ್ ಮಾಡಿ ಮತ್ತು ನೀವು ಅಂತಹ ಹೆಚ್ಚಿನ ವಿಡಿಯೋಗಳನ್ನು ಪಡೆಯಲು ಬಯಸಿದರೆ ಚಂದಾದಾರರಾಗಲು ಮರೆಯಬೇಡಿ. ಜೈ ಶ್ರೀರಾಮ್.